ಅವನಾರ ಯವ್ವ ಬರ್ರಿ, ಗಣಪನ ಪಟ್ಟಿ ಬಂದೀವಿ. ಚಪ್ಪಲ್ ಬಿಡ್ಲಿ, ಮತ್ತೆ ಹೊಸ ಚಪ್ಪಲ್ ಇರ್ತಾವ, ತೊಗೊಂಡು ಹೋಗಿರಿ ನೀವು. ಮತ್ತೆ ಅವ್ರು ಬಡ್ದ ಬಿಡ್ತಾರ ನಮ್ಮನ್ನ.
ಬಂದಿರ ಅಪ್ಪ?
ಹ್ಞೂ ರೀ ಅವ್ವ.
ಗಣಪನ ಪಟ್ಟಿಗೆ?
ಹಾಂ ರೀ.
ಗಣಪನ ಪಟ್ಟಿ ಒಂದು 10 ರೂಪಾಯಿ ಬರೀಪ್ಪ.
ಅವ್ವರ, ಈ ಸರಿ ದೊಡ್ಡ ಪ್ರಮಾಣದ ಮಾಡ್ಬೇಕಂತ ಮಾಡೀವ್ರಿ. ಊಟದ ಕಾರ್ಯಕ್ರಮ ಎಲ್ಲ ಎಸ್ಟಿಮೇಟ್ ಹಾಕ್ಯಂಡಿವ್ರಿ. 501 ರೂಪಾಯಿ ಬರ್ರಿ. ಬಾಜು ಮನೆಯವರು 1001 ಬರ್ಸ್ಯಾರ್ರಿ, ಅದಕ್ಕೆ ರೀ ಅವ್ವ.
ಬರ್ಸ್ಯಾರಪ್ಪ, ಅಲ್ಪ ಇದ್ದಟ್ಟು ಒಯ್ಬೇಕಪ್ಪ.
ಏ ಕೊಡ್ರಿ ಅವ್ವ, 101ರ ಕೊಡ್ರಿ ಕಡೆಗೆ.
ಏನು, ಕಡೆಗೆ ಚಾದಾರ ಕುಡಿದು ಬಿಡ್ರಿ ಅಲ್ಲ.
ಅಲ್ರಿ, 10 ರೂಪಾಯಿ ಕೊಡ್ರಿ ನೀವು ಚಾ ಗಣಪ ಕುಡಿಸ್ಬೇಕು ನೋಡ್ರಿ ನಾವು.
ಇಲ್ಪ, ಇದ್ದಟ್ಟು ಒಯ್ರಿಪ್ಪ, ಹಂಗೆಲ್ಲ ಮಾಡ್ಬೇಡ್ರಿ.
ಹಂಗೆ ಮಾಡ್ಬೇಡ್ರಿ ಅವರ, ಪುಣ್ಯ ಬರ್ತಾನೆ. ಏಟ್ರ ಕೊಡ್ರಿ.
ಇದ್ದಾರು ಇದ್ದಟ್ಟು ಒಯ್ರಿ, ಹಂಗೆ ಮಾಡ್ಬೇಡ್ರಿ.
ಕೊಡ್ರಿ ಹಾಗಾರ, ಏಟ್ ಕೊಡ್ತೀರಿ ಕೊಡ್ರಿಪ್ಪ.
51 ಬರ್ರಿ.
51 ರೀ. ಹಾಂ, 51 ರೀ.
ಹೆಸರು ಬರ್ರಿ ಅಮ್ಮಾರ್ದ.
ಹಾಂ, ಬರೀತ್ನಾಳು ನಾನೇ ಇಟ್ಕೊಂಡು ಚಾ ಕುಡಿಯೋಕೆ ಇಟ್ಕೊಂತ ಮಾಡೀನ.
ಏ ಮತ್ತ ಅಲ್ಲಿ
ಏ ಭಾರಿಯಪ್ಪ, ನೀವು ಒಳಗೋಗಿ ಕುಂತು ಬಿಡ್ರಿ. ಹಿಂದಕ್ಕೆ ಸರಿ ಬಾಯ್ ಹೇಳ್ತೀರಿ, ಎಲ್ಲರೂ ಉಕ್ಕಿ ಬಿಡ್ತಾರೆ. ಬರ್ಯಾಕ ನಮಗೆ ಡಿಸ್ಟರ್ಬ್ ಆಕೈತಿ, ಸ್ವಲ್ಪ ಶಾಂತಿ ನಿಂದ್ರಿ.
ಹುಡ್ರು ಹಂಗವ, ಬೈಬಾರ್ದು.
ಏನ್ರಿ?
ಅಮ್ಮನ ಹೆಸರು ಕೇಳಪ್ಪ.
ಅವರ ಹೆಸರು ರೀ?
ಸರೋಜಮ್ಮ.
ತಂಡಿ ಒಂದ್ರಿ, ಚಾ ಕುಡಿಬೇಕಂತ ಮಾಡೀವಿ. 500 ರೂಪಾಯಿ ಬಂದ್ರೆ ನೀವು ನೋಡಿದ್ರೆ 51 ಕೊಟ್ಬಿಟ್ರಿ.
ಇದ್ರಾಗ ಕುಡ್ರಲ್ಲ ಮತ್ತೆ ಗಣಪ ಕೊಡ.
ಬರಲ್ರಿ ಈ ಬಾಡ್ಯಾನ ಮಕ್ಳು, ನನಗೆ ಎಲ್ಲ ಲೆಕ್ಕ ಕೇಳ್ತಾರ್ರಿಪ್ಪ ಆಮೇಲೆ.
ಮತ್ತೆ ಅಪ್ಪ, ಹೋಗಿ ಬರ್ರಿ ಹಂಗಾರ.
ಹಾಂ ರೀ. ಬರ್ರಿ, ಊಟದ ಕಾರ್ಯಕ್ರಮ ಎಲ್ಲ ಎಸ್ಟಿಮೇಟ್ ಹಾಕಿರ್ತೀರಿ, ಬರ್ರಿ. ಇಲ್ಲೇ ಜೋಡನ ಗುಡಿ ಮುಂದಾನೆ ಇಡ್ತೀರಿ.
ಇಲ್ಲೇ ಐತೇನಪ್ಪ?
ಹಾಂ ರೀ.
ಹಾಂ, ಬರ್ತೇವೆ.
ನಡ್ರಿಯಪ್ಪ, ನಡ್ರಿಯಪ್ಪ, ನಡ್ರಿ. ಬಿಡ್ತೀರಿ. ಏ ಫೋನ್ ಕೊಡಾಗಿರ್ತೀಯಪ್ಪ ನೀವು. ಹೋರ್ಲೆ ಮುಂದೆ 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 ಹೋರ್ಲೆ ನೀವು ಹೋಗ್ಬಿಡ್ರಿ ಅತ್ತಾಗ. ಅಮರ, ಗಣಪನ ಪಟ್ಟಿ ಬಂದೀವ್ರಿ.
ಗಣಪನ ಪಟ್ಟಿ ನಮ್ಮ ಸಾಲಿ ದಟ್ಟ ಕೊಡ್ತೀವಿ ನೋಡ್ರಿ.
ಎದಕ್ ನಡ್ರಿ, ಎದಕ್ ನಡ್ರಿ. ಏ ಚಾ ಮಾಡ್ರಿ ನೋಡ್ರ, ಮಂಡಾಳ ಚಾ ಕುಡ್ದಾಗ ನಿಮಗ. ನಡ್ರಿ ಹೊರಗ. ನಾವು ಬಂದೀವು ಪಟ್ಟಿಗೆಪ್ಪ.
ಬರ್ಲಿ ಲೇ.
ಪಟ್ಟಿ ರೀ ಅಮ್ಮರ, ಏಟ್ ಬರ್ರಿಲ್ರಿ?
80 ರೊಕ್ಕ ಬಡ್ಡಿ ಏನ್ ಮನಿ.
ನಮ್ಮ ಸಾಲಿ ದಟ್ಟ ಕೊಡ್ತೀವಿ ನೋಡ್ರಿ.
ಎಷ್ಟ್ ಬರ್ಬೇಕು ಹೇಳ್ರಿ ಅಮ್ಮರ.
20 ರೂಪಾಯಿ ರೀ, 21.
ಏನ್ರಿ ಅಮ್ಮರ, ಗಣಪ ಚಾ ಕುಡಿಯಕ ಕೊಡ್ತೀರಿ ಏನ್ ನೀವು? ನನಗ್ ಚಾ ಕುಡಿಯಕ್ ಕೊಡ್ತೀರಿ?
51 ರೂಪಾಯಿ ರೀ.
ಬಾಜು ಮನೆಯವ್ರ 500 ಕೊಡ್ರಿ, ನಾವೇನೋ ನೀವು 1001 ಕೊಡ್ತಾರಂತ ನಾವು ಮಾಡೀವ್ರಿ.
ಕಟ್ಟಾಗಿ ಬಿಡಿ.
ಹಾ ರೀ.
ಹಾಂ.
ಇಲ್ಲಪ್ಪ, ನಮ್ ಸಾಲಿ ಇದ್ದಟ್ ಕೊಡ್ತೀವಿ.
500 ಹಾಕ್ಬಿಡನ್ರಿ, 500 ರೂಪಾಯಿ ಆಗತ್ರಿ.
ಹಾಕ್ಬಿಡ್ರಿ, ಚಲೋ ಆಗುತ್ತ.
ಏಟ್ರಿ ಹೇಳ್ರಿ ಅಮ್ಮಾರ, ಬಡ ಬಡ ಹೇಳ್ರಿ ಅಮ್ಮಾರ, ನಮ್ಗೆ ಮುಂದೆ ಭಾಳ ಸಾಕ್ಬೇಕು ಮನಿ.
ಮತ್ತೆ ಹೇಳ್ತೀವಲ್ರಿ, 51 ರೂಪಾಯಿ ಬರ್ರಿ ಅಂತ.
51 ಬರ್ಲಿ ಯಾರ್ರಿ? ಮತ್ತೆ ಯಾರ ಮಕ್ಕಳು ನೋಡಿ ನೀವು ಹೇಳ್ತೀರಿ? ಏ ನೀವು ಸರಿ ಇಲ್ಲ ಅವ್ರು ಹೆಸರು ಹೇಳ್ರಿ ಅಮ್ಮಾರ.
ಇರಮ್ಮ.
ಮತ್ ಸೊನ್ನೆ ಹರ್ಷಪ್ಪ.
ಹಾ, ಇದ್ರ ಕಾಯಿ ನೀವು ಗಿರನ ನೋಡ್ತಿದ್ರಿ ನೀವು. ಸುಮ್ಮನೆ ಇರ್ಲಿ. ಮತ್ತೆ 51 501 ಬಾರಿ ನನ್ನ ತಲೆ ಮೇಲೆ ಹೇಳ್ತೀರಿ ಸರಿ ನೀವು, ಸರಿ ನೀವು. ಆತಿಲ್ಪ, ಬನ್ನಿ ಬನ್ನಿ, ರೊಕ್ಕ ಇರ್ತಲೆ ಬರ್ರಿ. ಸಾರಿ, ನಾವು ಅಮ್ಮರು ಜಾಸ್ತಿ ರೊಕ್ಕ ಕೊಡ್ತಾರ, ಡಿಜೆ ಗಿಜೆ ತರಿಸ್ಬೇಕಂತ ನಾವ್ ಅನ್ಕೊಂಡಿವಿ. ಡಿಜೆ ಅಲ್ರಿ, ಇದು ಡಳ್ ತರ್ಸೋದಾತ್ ನಮ್ಗ. ಎಲ್ಲಾರ 51 101ರೀ.
ಅಣ್ಣ ಆತಿಲ್ಪ ಇಸ್ಕಂಡಿ.
ಅಮ್ಮನ್ ಪರ್ಸ ಕಿಸ್ಕೊಂಬರ್ಲಿ ಅಣ್ಣ, ಕೊಡವ್ರಿ ತಡೀರಿ. ಬಾರ ತಮ್ಮ ಮುಂದಿರ್ಲಿ ಕೊಡು.
ಬಾಯ್.
ಅಮ್ಮಂದು ಇಸ್ಕೊಂಡು ನೀನು ಒಂದ್ 5 ರೂಪಾಯಿ ಹಾಕಿ ಕೊಡು, 101 ರೂಪಾಯಿ ಹಾಕಿ. ಇಲ್ಲನ ಅಂತ 1 ರೂಪಾಯಿ ಮೇನ್ ನಮಗ್ ಬೇಕು.
ಬಾಬಾ ಅಣ್ಣ ಸಾಕ್ ಬಾ.
1 ರೂಪಾಯಿ
ಅಣ್ಣ ಬಾರ ಹೋಗಮ್ಮ, ನಾವು ಮುಂದೆ ಪಟ್ಟಿ ಹತ್ತದೈತಿ, ಕತ್ಲಾಗತ್ತ.
ಬರೇ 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 ಬರೇ. ಅದ ಇವ್ರ ಹೋಗ್ತಾರ ನೋಡು, ಗೂಳಿ ಗುಳಿ ಓರಿ ಹೋಕ್ಕವಲ್ಲ ಹಂಗ ಹೋಗ್ತಾರ ಇವ್ರು. ಇಲ್ಲಿ ಸರಿ, ಇಲ್ಲಿ ಸರಿ, ಇಲ್ಲಿ ಸರಿ, ಇಲ್ಲಿ ಸರಿ, ಇಲ್ಲಿ ಸರಿ, ಇಲ್ಲಿ. ಎಲ್ಲಾರು ಅಲ್ಲಿ ಕೂತು ಬರ್ಲಿ, ಊಟ ಹಾಕಿಸ್ತಾರ ಅವ್ರು. ಶೆಟ್ರ ಶೆಟ್
ಹಾ.
ಪಟ್ಟಿ ಬಂದಿವ್ರಿ.
ಕೊಡ್ತಿತ್ತು ಶಿವ.
ಎಷ್ಟು ಬರೀಲ್ರಿ? ರೊಕ್ಕ ಪಕ್ಕ ಏನ್ ಬೇಡ್ರಿ, ಅಕ್ಕಿ ಪ್ಯಾಕೆಟ್ ಕೊಟ್ಟು ಬಿಡ್ರಿ ಸರಿ. ಒಂದು 4 ಪ್ಯಾಕೆಟ್. ನೀವು ದೊಡ್ಡ ಅಂಗಡಿ ಎಲ್ಲ ದೇವ್ರು ಏನ್ ಕಡಿಮೆ ಮಾಡ್ಯಾನ ಕಣಪ್ಪ ನಿಮ್ಗ. ಬರಿಲ್ರಿ 4 ಪ್ಯಾಕೆಟ್ ಅಕ್ಕಿನ್ರಿ.
ಬೇಡ ಮತ್ತೆ ಅದಕ್ಕೆ.
ಏ ಇಲ್ರಿ, 4 ಪ್ಯಾಕೆಟ್ ಅಕ್ಕಿ ಬರ್ತಾ ಬಿಟ್ಟಿರ್ತೀನಿ ಈಗ. ನಡಿಯಪ್ಪ, ಅಕ್ಕಿ ಪ್ಯಾಕೆಟ್ ಕೊಡ್ತಾರೆ ಜಟ್. ಓಕೆ ಬಿಡ್ಲೆ ನಿಮ್ಗ. ಸೌಕರ್ ನಮಸ್ಕಾರ.
ಏ ನಮಸ್ಕಾರ ಪೂಜಾರ. ಏನ್ರಿ ಪೂಜಾರ?
ದೊಡ್ಡ ಮನಸ್ಸು ಮಾಡ್ಕ್ರಿ. ಈ ಸರಿ ಡಿಜೆ ತರಿಸ್ಬೇಕು, ಎಲ್ಲ ತರಿಸ್ಬೇಕು.
ಅಲ್ರಿ,
ಈ ಸರಿ ನಿಮ್ಮ ಹೆಸ್ರಲ್ಲಿ ಒಂದು ಡಿಜೆ ಬರ್ಸ್ಬಿಡ್ತೇನೆ ರೀ. ಅವನು ಪಟ್ಟಿ ಬಂದೀವ್ರಿ.
ಮಾಡ್ತೀರಿ ಅಲ್ಲ, ಮನಿ ಅಲ್ಲ, ದಾರ ದಾರ ಕೇಳಿದ್ರೆ ಹಂಗ? ಮನಿ ಐತಿ, ಮನಿಗೆ ಬರ್ಬೇಕು. ಓಣಿ ಅಂದ್ಮೇಲೆ ಮನ್ಯಾಗ ಅಡ್ಡಾಡ್ಬೇಕು. ಏನ್ರಿ ಇಲ್ರಿ ಅಲ್ಲ, ಮನಿ ನಾವಿಲ್ಲ ಅಂದ್ರೆ ಮನ್ಯಾಗ ಹಿರಿಯರ್ ಅದ್ರಿ.
ಮನ್ಯಾಗ ಇರಲ್ರಿಪ್ಪ, ಏಸ್ ಬೇರೆ ಬಂದ್ ಬಂದು ಚಪ್ಪಲ್ ಸೌದೋಗ್ಯವ್ರಿ ನಮ್ಮ. ಅಡ್ಡಾಡಿ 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 ಮೊಣಕಾಲ್ ಸತ ನೋವು ಆಗ್ಯಾವ್ರಿ.
ಇದೇ ಅಲ್ರಿ, ಇನ್ನ 8 ದಿವಸ ಐತಿ, ಈಗ ಚಪ್ಲಿ ಹೆಂಗ್ ಸೈತವ್ರಿ ಸರ? ಇಲ್ಲ, ಮನಿಗೆ ಬರ್ರಿ, ಮನಿಗೆ ಬರ್ರಿ, ಕೊಡೋಣಂತ.
ಅಲ್ರಿ, ಈಗ ಏಟ್ ಬರ್ದು ಬಿಡ್ಲೆ ಮನೆ ಬರ್ಲಿ.
ಯಾಕೆ ಮನಿಗೆ ಬರ್ರಿ.
ಎಷ್ಟು ಗಂಟೆಗೆ ಇರ್ತೀರಿ ನೀವು?
ಬೆಳಗ್ಗೆ 9ಕ್ಕೆ ಬರ್ರಿ, ಸಂಜೆ 7ಕ್ಕೆ ಬರ್ರಿ, ಇರ್ತೀವಿ ಅಂತ ಬರ್ರಿ.
ಆಯ್ತು ರೀ, ಬರ್ತೀರಿ ದಣ್ಯಾರ.
ಹಾಂ, ಕೊಡೋಣ ಬರ್ರಿ ಬರ್ರಿ.
ಹಾಂ ಅಲ್ಲ, ಈ ಸಲ ಡಿಜೆಗೆ ಏನ್ರಿ ನೀವು ಇದನ್ನ ಮಾಡಿಬಿಡ್ರಿ.
ಓಯ್ ಬರ್ರಿ ಬರ್ತೇನೆ ಬರ್ರಿ. ಡಿಜೆ ನಮ್ಮ ಓಣಿ ಗಣಪಗೆ ನಾವು ಚಲೋ ಮಾಡೋಣ.
ಆಯ್ತು ರೀ, ಬರ್ಲಾರಿ, ಬರ್ತೀವಿ, ಬರ್ರಿ.
ಹಾಂ, ಬರ್ರಿ ಬರ್ರಿ. ಆಯ್ತು.
ಬರ್ರಿ ನೀವು ಒಟ್ಟ ಶೆಟ್ರ್ ನೋಡಿದ್ರೆ 4 ಪ್ಯಾಕೆಟ್ ಅಕ್ಕಿ ಸಿಕ್ಕಪ್ಪನ ಅಂಗಡಿ ಬಂದ್ಬಿಟ್ರಿ. ಸೌಕರ ನಮಸ್ಕಾರ ರೀ.
ಏ ಬುದಿರಪ್ಪ, ಬಾಸಕ್ ಬಂದ್ರಲ್ಲ.
ಸೌಕರ ಗಾಣಪ್ಪನ ಪಟ್ಟಿ ಬಂದಿವ್ರಿ.
ಗಣಪಟ್ಟಿ 101 ಬರ್ಕೊಂಬಿಡು.
ಏ ಏನ್ರಿ ಸೌಕರ, ದೊಡ್ಡ ಮನಸ್ಸು ಮಾಡ್ರಿ. ಸರಿ ನಾವು ಗ್ರ್ಯಾಂಡಾಗಿ ಮಾಡ್ಬೇಕಂತ ಮಾಡೀವಿ.
ಏನೇನ್ ಮಾಡಾಕತ್ತೀರಪ್ಪ?
ಎಲ್ಲ ಕಾರ್ಯಕ್ರಮ ನೋಡ್ರಿ, ಡಿಜೆ ತೋರಿಸ್ಬೇಕಂತ ಮಾಡ್ಬಿಟ್ರಿ. ಅವ್ನವ್ನ ಯಾರು ತರ್ಸಿರ್ಬಾರ್ದು ಅಂತ ಡಿಜೆ ತೋರಿಸ್ತೀವಿ ಸೌಕರ.
ಏ ಹುಚ್ಚು ನಾ ಡಿಜೆ ಹೇಳಾಕತ್ತಿಲ್ಲ, ಊಟದ ವ್ಯವಸ್ಥೆ ಏನ್ ಮಾಡಾಕತ್ತಿ?
ಏ ಸೌಕರ ಊಟದ್ರಿ, ಗೋಧಿಗೆ ಅನ್ನ ಸಾಂಬಾರು ಮಾಡಿಸ್ಬೇಕಂತ ಮಾಡೀವ್ರಿ.
ಆಟ್ ಮಾಡ, ನೀನ್ ಏನು ಎಲ್ಲ ಇದು ಮಾಡಾಕತ್ತಿಯಲ್ಲ.
ಸೌಕರ ಏನ್ ಬರ್ಲಿರಿ?
ಒಂದ್ ಪ್ಯಾಕೆಟ್ ಅಕ್ಕಿ ಬರ್ಬಿಡು ಸಾಕು.
ಹಾ ಸಾಕ್ರಿ ಸೌಕರ. ನೀವು ನೋಡಿದ್ರಿ ಶೆಟ್ರ 4 ಪ್ಯಾಕೆಟ್ ಕೊಟ್ರ, ನೀವು
ಏ ಒಂದ್ ಒಂದ್ ಮಾಡ್ ಮತ್ ನೋಡ.
ಒಂದ್ ಪ್ಯಾಕೆಟ್ ರೀ.
ಹಾ.
ಸರಿ ಸೌಕರ, ಬರ್ತೀವಿ ಸೌಕರ.
ಹಾ, ಹೋಗ್ ಬರ್ಪ. ಮತ್ ಡಿಜೆ ಗಿಜೆ ಅಂದ್ರೆ
ಹಂಗ ಬಜೆಟ್ ಒಂದ್ ಸ್ವಲ್ಪ ಹೇಳ್ಬಿಡಕ್ಕಿಲ್ಲ.
ಏನ್ ಹೇಳ್ಬೇಕಾ?
ಇಟ್ಕೊಂಡ್ ಕುಂದ್ರಬೇಡ.
ಬಜೆಟ್
ಬಜ್ಜಿ ಮಿರ್ಚಿ ಒಂದ್ ಮಾಡಿಸ್ಬೇಕಂತ ಮಾಡೀವ್ರಿ.
ಏ ಅನ್ನ ಸಾಂಬಾರ್ ಮಾಡಿ ಹಾಕ್ಲಿ, ಬಜ್ಜಿ ಗಿಜಿ ಅಂತಿರಲ್ಲ ಮತ್ ನೀವು ಆಮೇಲೆ.
ಅಲ್ಲ ಸ್ನ್ಯಾಕ್ಸ್ ಆಗತ್ರಿ.
ಏ ಅದೆಲ್ಲ ಬೇಡ, ನೀವು ಆಟ ಮಾಡ್ರಿ ಸಾಕು.
ಆತ್ ತೋರಿ ಸೌಕರ, ನಿಮ್ಮ ಹೆಸ್ರಲ್ಲಿ ಒಂದು ಅಕ್ಕಿ ಪ್ಯಾಕೆಟ್ ಬರ್ಕೊಂಡು ನೋಡ್ರಿ.
ಹಾ, ಒಂದ ಒಂದ ಸಾಕು.
ಪಟ್ಟಿ ಬಂದಿರಿ ನೀವು ನೋಡಿದ್ರೆ ದಾರೆ ಬಂದಿರಿ, ಮತ್ತೆ ದಾರೆ ಕೇಳಿದ್ರ ಬಡದು ಬಿಡ್ತೀರಿ ನೀವು.
ಹೌದಾ, ಕೊಡ್ತೀನಿ.
ಅದಕ್ಕೆ
ಅದ ಅದ ನೋಡಲ್ಲ, ನಿಂತ ನೋಡ.
ಮನಿ ಸಾವ್ಕಾರ ನೀವ್ರಿ ಈಗ ನಮಗ.
ಅಯ್ಯ, ಅವ್ರದಾರ ನೋಡು, ಕೊಡಾರ ಅದ ಕೊಡ್ತೀನಿ ಎಲ್ಲ 10 ರೂಪಾಯಿ ಕೊಡ್ತೀನಿ.
ಬರ್ರಿ ಯವ್ವ ಪಟ್ನ ಬರ್ರಿ. ನೀವು ಬರೋವ್ರಿ ಕುಂದ್ರ, ನಾನು ಹೋಗನ್ರಿ ಮುಂದ. ಹಾ ಏಯ್ ನಿಂತಲ್ ರೊಕ್ಕಿಲ್ಲನೆ ಮತ್ ನೀ ಕಡಮಾಗ ಹೌದಾ ಅಲ್ಲ?
ಮನ್ಯಾಗ ಯಾರು ಇಲ್ಲ ಇಲ್ಲಿ, ರೊಕ್ಕ ಇಲ್ಲ. ಏನ ಇಂತಾಕ್ ರೊಕ್ಕ ಇಲ್ಲ.
ರೊಕ್ಕಿಲ್ಲ ಕಿಸೆ ಹರಿದೋಗಿ ಅವನ್ನ.
ಏ ಎಲ್ಲಿ 1 ರೂಪಾಯಿ ಲೋಡ್ ಅಲ್ಲೇ ಇಸ್ಕೊಂಬೇಕಾಯ್ತು ನೀನು.
ಏ ಅಂತಿದ್ದ ನೋಡ, ಈಗ ಬರ್ತೇನ ಅಲ್ಲಿ. ಈಗ ಗಣಪ ಒಂದು ಕುಣಿದಾಡಕ ಡಿಜೆ ಹಚ್ತೀವಲ್ಲ.
ನನ್ ಕಡೆ ಇಲ್ಲ.
ಕಿಸಂಬ ಹತ್ತಿತ್ತಲ್ಲ 501.
ಓದಿಲ್ಲ ಅಲ್ಲಿ ಮತ್ತೆ.
ಬಾಜು ಮನಿ ಮಾಯಾವಕ್ಕ 1001 ಕೊಟ್ಟಾಳ, ಎತ್ತಿ 501 ಕೊಡ್ಬೇಕು ಅಡಿಗೆ ಅಂತಂದ.
ಓದಿಲ್ಲ, ಇಸ್ಕೊಂಡ್ ಬರ್ಬೇಕಾಯ್ತಿಲ್ಲ.
ಹಾ ಬಾಯವಕ್ಕ ಬರ್ತನವ ಸೌಕರ್ಯ. ಮೆಂಬರ ಮೆಂಬರ
ಯಾಕೆ ಕಿಲಿಯಾಕೈತಿ ಅದ?
ಅವನು ಪಟ್ಟಿ ಕೇಳೋದು ಬರ್ತಂತಂದು ಮೆಂಬರ್ ಕಿಲ್ಲಿನ ಹಾಕೊಂಡು ನೋಡು. ಮನಿ ಗಣಪನ ಹಬ್ಬದಾಗ ಕಿಲಿ ಹಾಕ್ತಾನ ಅಲ್ಬತ್ತ ನಮ್ದು.
ನಿಮ್ಮ ಮನೆ ಮೆಂಬರ್ ನೀತ.
ಆ ನಮ್ಮ ಮನಿ ಮೆಂಬರ್ ಕಿಲಿ ಹಾಕ. ನನ್ರಿ ನನ್ರಿಪ್ಪ ಬರ್ರಿ. ಕಲ್ಲಪ್ಪಣ್ಣ ಕಲ್ಲೂರು ಕಲ್ಮೇಶ್ವರ
ಕಲ್ಲಪ್ಪಣ್ಣ.
ಹೇಳಮ್ಮ.
ಎಷ್ಟು ಬರಿಲಪ್ಪ ಗಣೇಶನ ಪಟ್ಟಿ?
ಹೇಳ್ರಿ ಬರೀ ಹೋಗ್ಲಿ ಅತ್ತಾಗ.
ನೀನು ಗಣೇಶನ ಪಟ್ಟಿ ಬರ್ಸೋದು ಬೇಡ, ನೀನು ಚಲೋದ ಪೆಂಡಲ್ ತಂದು ಹಾಕ್ಬಿಡಯಪ್ಪ. ನೀನು ಒಂದು ಸ್ಟೇಜ್ ಮಾಡು, ಎಲ್ಲ ಮಾಡಿಕೊಡು, ಡಿಜೆ ತರಿಸ್ತೀವಿ ನಾವು. ಏನ
ಆಯ್ತು, ಹಾಕಿ ಹೋಗ ಅತ್ತಾಗ.
ಆಗ್ತೆ ಅತ್ಲಾಗೆ ಅತ್ತ ಒಲೆ ರತ್ನಗಿರಿ ಒಲೆ ನಾನು.
ಹೋಗಿ ಮುಂದ್ರ ಮನೆಗೆ ಹೋಗ.
ಏ ಇವ್ನ ಚಲೋ ಚಲೋಲೇ ಸಾವಿರ ಸಾವಿರ ರೂಪಾಯಿ ಕೊಡ್ರಲೇ ಮುಗ್ಲು ಮನೆಯವ್ರು.
ಹಾಂ, ಹೋಗ್ಲಿ ಹೋಗಿ ಇರ್ಲಿ.
ನೀ ಬಾ ಸ್ವಲ್ಪ ಪಟ್ಟಿ ಅಡ್ಡಾಡ, ಸ್ವಲ್ಪ ದುಡ್ಕ ಓಣ್ಯಾಗ ಗಣಪಂದು ಮನಿ ಬಿಡಿಸಿ ನೋಡು, ಪೆಂಡಲ್ ಹಾಕ್ತಾನ. ಯಾಕ ಮಾರ ನಮಸ್ಕಾರ. ಸುಡು ಸುಡ ಚಾ ಕುಡಿಯತ್ತಿದ್ರ ನಾವು ಚಾ ಕುಡಿಯಕ್ ಬಂದಿಲ್ಲ. ಹೋಗಲ್ಲ ಚಾ ಗಣಪ ಪಟ್ಟಿ ಬಂದೀವಿ ನಾವು. ಏಟ್ ಬರ್ಲಿ ಕುಂದ್ರಲಿ, ಚೇರ್ ಹಾಕ್ತಾರೆ ತಡಿ, ಅವ್ರು ಚೇರ್ ಹಾಕ್ತಾರೆ ಎಲ್ಲರೂ. ಚಾ ಸಾಲು ಮಾಡ್ತೀನಿ ನಡಿ ಒಳಗೆ. ಸ್ವಾಗತ ಅವ್ರ ಮನೆಯಲ್ಲಿ ಪಡಕ್ನ ಒಳಗ್ ಬರಕ್ಕೆ. ನಮ್ಮ ಅವ್ರ ಮನೆ ಇದು. ನಾ ಬಂದಿನಿ, ಪಟ್ಟಿ ಕೇಳ್ತೀನಿ. 1001 ಬರ್ತೇನೆ ನಮ್ಮ ಮಾವ.
ಏಯ್, ಒಳಗೆ ಹೊರಬರ್ರಿ.
ಏಟ್ ಬರ್ಲಿ ಅಮ್ಮ?
गणनायकाय गणदैवताय गणाध्यक्षाय धीमहि।
ಎಷ್ಟ? 51? ಇದಕ್ಕ ನೀನು ಒಂದ್ ಜೀರೋ ಹಾಕ್ಬಿಟ್ರಿ 701 ಆಕಿತ್ತು.
गुणशरीराय गुणमण्डिताय गुणेशानाय धीमहि।
ಹಾ, ಸುಮ್ನೆ ಇರ್ರಿ, ಬರೇ ಹೊತ್ತೆ ಡಿಸ್ಟರ್ಬ್ ಆಕೈತಿ ನನಗ.
गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय बालचन्द्राय श्रीगणेशाय धीमहि।
ಇಲ್ಲಿ ಬರ್ಲಿ.
एकदन्त।
ಸುಮ್ನೆ ಇರ್ಲಿ ಬಾಡಿನ ಮಕ್ಕಳ.